Hello aspirants, welcome to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವಿವತ್ತು ಮಾತಾಡ್ತಿರುವಂತಹ ಟಾಪಿಕ್ ಬಂದು, ಇವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕ ಅನ್ನುವಂತಹ ಒಂದು ವರದಿಗೆ ಅಥವಾ ಇಂಡೆಕ್ಸ್ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಇತ್ತೀಚೆಗೆ ಅಂದ್ರೆ ಕಾಂಟೆಕ್ಸ್ಟ್ ನೋಡೋದಾದ್ರೆ, ಇತ್ತೀಚೆಗೆ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಏನು ಸೂಚ್ಯಾಂಕ ನಾವೇನ್ ಕರಿತೀವಿ, ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಒಂದು ಸೂಚ್ಯಾಂಕವನ್ನ, ಒಂದು ಇಂಡೆಕ್ಸ್ ಅನ್ನ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಅನ್ನುವಂತಹ ಒಂದು ಸಂಸ್ಥೆಯು ಬಿಡುಗಡೆ ಮಾಡಲಾಗಿದೆ. ಸೊ ಈ ಇಪ್ಪತ್ತು ಇಪ್ಪತ್ತೈದರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಭಾರತ ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನದಲ್ಲಿದೆ ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಕಳಕಳವನ್ನ ಉಂಟು ಮಾಡುವಂತಹ ಒಂದು ಸಂಗತಿಯಾಗಿರುತ್ತೆ. ಇದು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಒಂದು ಸೂಚ್ಯಾಂಕ ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಇದೊಂದು ಈ ಒಂದು ಸ್ವ ಏನು ಸೂಚ್ಯಾಂಕವನ್ನ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಅನ್ನುವಂತಹ ಒಂದು ಸ್ವತಂತ್ರ ಎನ್ ಜಿ ಒ ಸಂಸ್ಥೆಯವರು ಒಂದು ಈ ಸೂಚ್ಯಾಂಕವನ್ನ, ಅಂದ್ರೆ ವಿಶ್ವದಾದ್ಯಂತ ಒಂದು ಪತ್ರಿಕಾ ಅಂದ್ರೆ ಏನು ಲೈಕ್ ನಾವೇನು ಮೀಡಿಯಾ ಹೌಸಸ್ ಅಂತ ನಾವೇನ್ ಕರಿತೀವಿ, ಈ ಪತ್ರಿಕಾ ಸ್ವಾತಂತ್ರ್ಯದ ಸ್ಥಿತಿಯನ್ನ ಮೌಲ್ಯಮಾಪನ ಮಾಡುವಂತಹ ಕೆಲಸವನ್ನ ಈ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ ಅನ್ನುವಂತಹ ಸಂಸ್ಥೆ ಮಾಡುತ್ತೆ. ಆ ಮೂಲಕ ವಾರ್ಷಿಕವಾಗಿ ಒಂದು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯದ ಒಂದು ಸೂಚ್ಯಾಂಕವನ್ನ ಬಿಡುಗಡೆ ಮಾಡುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಬಂದಿದ್ದೀವಿ. ಈ ಒಂದು ವರದಿಯನ್ನ ಮೊದಲ ಬಾರಿಗೆ ಎರಡ್ ಸಾವಿರದ ಎರಡರಲ್ಲಿ ಬಿಡುಗಡೆಯನ್ನ ಮಾಡಲಾಯಿತು. ಅಂಡ್ ಇದು ಏನ್ ಈ ಒಂದು ಸೂಚ್ಯಾಂಕವೇನಿದೆ, ಇದು ಮಾಧ್ಯಮದ ಒಂದು ಸ್ವಾತಂತ್ರ್ಯದ ನೈಜ ಪರಿಸ್ಥಿತಿಯನ್ನ ಬಿಂಬಿಸುವಂತಹ ಪ್ರತಿಬಿಂಬವನ್ನ ಮಾಡ್ತಾ ಬಂದಿದೆ. ಅಂಡ್ ಅದ್ರ ಜೊತೆಗೆ ಈ ಒಂದು ಪತ್ರಿಕಾ ಮಾನದ ಏನು ಲೈಕ್ ಸೂಚ್ಯಂಕ ಏನಿದೆ, ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕ ಇದೆ, ಇದರ ಉದ್ದೇಶ ಏನು ಅಂತ ನೋಡ್ತಾ ಬಂದಾಗ, ಪತ್ರಕರ್ತರು ಯಾವುದೇ ಭಯ, ಒತ್ತಡ ಮತ್ತು ಹಸ್ತಕ್ಷೇಪಗಳಿಲ್ಲದೆ ಮುಕ್ತವಾಗಿ ಎಷ್ಟರ ಮಟ್ಟಿಗೆ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ನಿರ್ಣಯವನ್ನ ನಿರ್ಣಯಿಸುವಂತಹ ಒಂದು ಮುಖ್ಯ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ ಒಂದು ದೇಶದಲ್ಲಿ ಒಂದು ಪತ್ರಿಕೋದ್ಯಮವನ್ನ ಎಷ್ಟು ಮುಕ್ತವಾಗಿ ಇಡಲಾಗಿದೆ, ಅದು ಸರ್ಕಾರಗಳಾಗಿರ್ಬೋದು, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಈ ಒಂದು ಸ್ವಾತಂತ್ರ್ಯವನ್ನ ಎಷ್ಟು ಮಟ್ಟಿಗೆ ಗೌರವಿಸುತ್ತವೆ ಅಥವಾ ಎಷ್ಟು ಮಟ್ಟಿಗೆ ನಿಗ್ರಹಿಸುತ್ತವೆ ಅನ್ನುವಂತಹ ಒಂದು ಏನು ಲೈಕ್ ಅಳತೆಯನ್ನ ಮಾಡುವಂತಹ ಒಂದು ಸೂಚ್ಯಾಂಕವಾಗಿರುತ್ತೆ. ಇದರ ಜೊತೆಗೆ ಪತ್ರಕರ್ತರು ಮತ್ತು ಮಾಧ್ಯಮ ಸಂಸ್ಥೆಗಳಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ, ಸರ್ಕಾರಗಳನ್ನ ಹೊಣೆಗಾರರನ್ನಾಗಿ ಮಾಡುವಂತಹ ಕೆಲಸವನ್ನ ಈ ಒಂದು ವಿಶ್ವ ಪತ್ರದ ಒಂದು ಸೂಚ್ಯಾಂಕ ಮಾಡ್ತಾ ಬಂದಿದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯದ ಒಂದು ಸೂಚ್ಯಾಂಕದ ಏನಿದೆ, ಇದರ ಒಂದು ಮಾನದಂಡಗಳು ಮತ್ತು ಒಂದು ಪ್ರಕೃತಿ ಪ್ರಕ್ರಿಯೆ ಹೇಗಿದೆ, ಪ್ರೋಸೆಸ್ ಹೇಗಿದೆ ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಮಾನದಂಡಗಳು ಅಥವಾ ಯಾವ what are the criterias ಅಂತ ನೋಡ್ತಾ ಬಂದಾಗ, ಮೊದಲಿಗೆ ರಾಜಕೀಯದ ಒಂದು ಸಂದರ್ಭ ಅಂತ ಕರಿತೀವಿ. ಒಂದು ಒಟ್ಟಾರೆಯಾಗಿ ಐದು ಪ್ರಮುಖ ವಿಭಾಗಗಳನ್ನ ನೋಡ್ತಾ ಬಂದಿರ್ತೀವಿ. ಅದರಲ್ಲಿ ಮೊದಲಿಗೆ ಪೊಲಿಟಿಕಲ್ ಕಾಂಟೆಕ್ಸ್ಟ್ ಬರುತ್ತೆ, ಅಂದ್ರೆ ರಾಜಕೀಯವಾದಂತಹ ಒಂದು ಸಂದರ್ಭ ಬರುತ್ತೆ. ಇದರಲ್ಲಿ ಪತ್ರ ಪತ್ರಕರ್ತರಾಗಿರ್ತಾರಲ್ಲ, ಏನು ಇವರು ರಾಜಕೀಯದ ನಾಯಕತ್ವವನ್ನ ಎಷ್ಟು ಮುಕ್ತವಾಗಿ ಟೀಕಿಸಬಹುದು ಎಂಬುದನ್ನ ನಿರ್ಣಯಿಸುತ್ತೆ. ಅಂಡ್ ಎರಡನೇದು ಬಂದು ಕಾನೂನು ಚೌಕಟ್ಟು ಅಂತ ಕರಿತೀವಿ. ಪತ್ರಿಕಾ ಕಾನೂನು ವ್ಯವಸ್ಥೆಯನ್ನ ಮೌಲ್ಯಮಾಪನ ಮಾಡ್ತಾ ಬರುತ್ತೆ ಈ ಒಂದು ಮಾನದಂಡ. ಅಂಡ್ ಮೂರನೇದು ಬಂದು ಆರ್ಥಿಕ ಸಂದರ್ಭ ಅಂತ ಕರಿತಾ ಬರ್ತೀವಿ. ಈ ಆರ್ಥಿಕ ಸಂದರ್ಭದಲ್ಲಿ ಪತ್ರಕರ್ತರ ಮೇಲಿನ ಒಂದು ಲೈಕ್ ಏನ್ ಮಾಧ್ಯಮ ಸಂಸ್ಥೆಗಳು ಎಷ್ಟರ ಮಟ್ಟಿಗೆ ಆರ್ಥಿಕ ಒಂದು ಸ್ವಾತಂತ್ರ್ಯವನ್ನ ಹೊಂದಿದವೆ ಅಂತ ಇದನ್ನ ಪರಿಶೀಲನೆಯನ್ನ ಮಾಡ್ತಾ ಬರುತ್ತೆ. ಅಂಡ್ ನಾಲ್ಕನೇದು ಬಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂದರ್ಭ ಅಂತ ಕರಿತಾ ಬರ್ತೀವಿ.
ಪತ್ರಕರ್ತರ ಮೇಲೆ ಸಾಮಾಜಿಕ ಅಥವಾ ಸಾಂಸ್ಕೃತಿಕ ಒತ್ತಡಗಳನ್ನ ಈ ಒಂದು ಮಾನದಂಡದಲ್ಲಿ ಪರಿಶೀಲಿಸಲಾಗುತ್ತೆ. ಅಂಡ್ ಕೊನೆಯದಾಗಿ ಬಂದು ಸುರಕ್ಷತೆ ಅಂತ ಕರಿತೀವಿ. ಅಂಡ್ ಇದೊಂದು ಬಹಳ ಸೂಕ್ಷ್ಮವಾದಂತಹ ವರ್ಗವಾಗಿದ್ದು, ಪತ್ರಕರ್ತರು ಮಾನಸಿಕವಾಗಿ ಅಥವಾ ಇವನ್ ದೈಹಿಕವಾಗಿ ಕೂಡ ಎಷ್ಟು ಕಿರುಕುಳವನ್ನ, ವೃತ್ತಿಪರ ಬೆದರಿಕೆಗಳನ್ನ ಎದುರಿಸ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಈ ಒಂದು ಕಿರುಕುಳದಿಂದ ಸಫರ್ ಆಗ್ತಾ ಇದ್ದಾರೆ ಅನ್ನುವಂತಹ ಒಂದು ಏನು ಒಂದು ಮಾನದಂಡವನ್ನು ಕೂಡ ಇದು ಅನುಸರಿಸ್ತಾ ಬರುತ್ತೆ. ಇನ್ನು ಪ್ರೋಸೆಸ್ ಹೇಗಿರುತ್ತೆ ಅಂತ ಬಂದಾಗ, ಮೊದಲಿಗೆ ಸಮೀಕ್ಷೆಯನ್ನ ವಿಶೇಷ ಪ್ರಶ್ನಾವಳಿಗಳನ್ನ ಬಳಸ್ಕೊಂಡು ರಿಪೋರ್ಟರ್ಸ್ ವಿತೌಟ್ ಬಾ ಏನು ಬಾರ್ಡರ್ಸ್ ವಿತೌಟ್ ರಿಪೋರ್ಟರ್ಸ್ ಅನ್ನುವಂಥ ಸಂಸ್ಥೆ ಪ್ರತಿ ವರ್ಷ ಪತ್ರಕರ್ತರಾಗಿರ್ಬೋದು, ಸಂಶೋಧಕರಾಗಿರ್ಬೋದು, ಕಾನೂನು ತಜ್ಞರಾಗಿರ್ಬೋದು ಅಥವಾ ಮಾನವ ಹಕ್ಕುಗಳ ಕಾರ್ಯಕರ್ತರಿಂದ ಮಾಹಿತಿಯನ್ನು ಸಂಗ್ರಹಿಸುತ್ತೆ. ಆ ನಂತರದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ದೇಶಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿದ ನಂತರ ಅದನ್ನೆಲ್ಲವೂ ಕೂಡ ಒಂದ್ ಕಡೆ ಸಂಗ್ರಹಿಸುವ ಮತ್ತು ಅನಾಲಿಸಿಸ್ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಆ ನಂತರದಲ್ಲಿ ಮೌಲ್ಯಮಾಪನವನ್ನ ಕೈಗೊಂಡು ಪ್ರತಿ ಐದು ದೇಶಕ್ಕೊಂದು ಐದು ವಿಭಾಗಗಳ ಆಧಾರದ ಮೇಲೆ ಅಂಕವನ್ನ ನೀಡ್ತಾ ಬರುತ್ತೆ. ಆ ಅಂಕಗಳ ಆಧಾರದ ಮೇಲೆ ಏನು ಒಂದು ಸೂಚ್ಯಂಕವನ್ನ ತಯಾರಿಸುತ್ತೆ. ಹೆಚ್ಚು ಅಂಕವನ್ನ ಗಳಿಸಿದಂತಹ ರಾಷ್ಟ್ರಗಳನ್ನ ಹೆಚ್ಚು ಪತ್ರಿಕಾ ಸ್ವಾತಂತ್ರ್ಯ ಹೊಂದಿರುವ ದೇಶಗಳು ಅಂತ ಗೊತ್ತೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಪ್ರಕಾರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಜಾಗತಿಕವಾಗಿ ಕಂಡುಬರುವಂತಹ ಪ್ರವೃತ್ತಿಗಳು ಏನೇನು ಅಂತ ನೋಡ್ತಾ ಬಂದಾಗ, ಮೊದಲ ಮೂರು ದೇಶಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ನಾರ್ವೆ, ಎಸ್ತೋನಿಯಾ ಮತ್ತು ನೆದರ್ಲ್ಯಾಂಡ್ಸ್ ದೇಶಗಳು ಮೊದಲ ಅಗ್ರ ಮೂರು ಸ್ಥಾನದಲ್ಲಿ ಕಂಡು ಬರ್ತವೆ. ಮತ್ತು ಕೊನೆಯ ಮೂರು ದೇಶಗಳು ಯಾವ್ಯಾವು ಅಂತ ಬಂದಾಗ ಎರಿಟ್ರಿಯಾ ಆಗಿರ್ಬೋದು, ಉತ್ತರ ಕೊರಿಯಾ ಆಗಿರ್ಬೋದು, ಚೀನಾ ದೇಶಗಳು. ಅಂದ್ರೆ ಎರಿಟ್ರಿಯಾ ಬಂದು ನೂರ ಎಂಬತ್ತನೇ ಸ್ಥಾನ, ಉತ್ತರ ಕೊರಿಯಾ ಬಂದು ನೂರ ಎಪ್ಪತ್ತೊಂಬತ್ತನೇ ಸ್ಥಾನ ಮತ್ತು ಚೀನಾ ಬಂದು ನೂರ ಎಪ್ಪತ್ತೆಂಟನೇ ಸ್ಥಾನದಲ್ಲಿ ಇರುವ ಮೂಲಕ ಕೊನೆಯ ಅಂದ್ರೆ ಪತ್ರಿಕಾ ಸ್ವಾತಂತ್ರ್ಯವನ್ನು ಹೊಂದಿರುವಂತಹ, ಅತಿ ಕಡಿಮೆ ಸ್ವಾತಂತ್ರ್ಯವನ್ನು ಹೊಂದಿರುವಂತಹ ಕೆಳ ಮೂರು ದೇಶಗಳಾಗಿ ಈ ಒಂದು ರಾಷ್ಟ್ರಗಳು ಹೊರಹೊಮ್ಮಿದೆ ಅಂತ ನಾವು. ಇನ್ನು ಭಾರತದ ಒಂದು ಇದಕ್ಕೆ ಬಂದಾಗ ಭಾರತ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನವನ್ನ ಹೊಂದಿದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿರತ್ತೆ. ಇದ್ರ ಜೊತೆಗೆ ಪಾಕಿಸ್ತಾನ ಆಗಿರ್ಬೋದು ಅಥವಾ ಭೂತಾನ್ ರಾಷ್ಟ್ರಗಳು ಕೂಡ, ನಮ್ಮ ಸುತ್ತಮುತ್ತಲಿರುವಂತಹ ರಾಷ್ಟ್ರಗಳು ಕೂಡ ಅದೇ ಪ್ರಮಾಣದಲ್ಲಿ ಒಂದಷ್ಟು ಸೂಚ್ಯಂಕದಲ್ಲಿ ಇದನ್ನ ಏನೋ ಲೈಕ್ ಸ್ಥಾನವನ್ನು ಹೊಂದಿದೆ ಅನ್ನುವಂಥದ್ದು ಗಮನಿಸಬೇಕಾದಂತಹ ಒಂದು ಅಂಶ. ಅಂಡ್ ವಿಶ್ವದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ಪರಿಣಾಮ ಬೀರುವಂತಹ ಅಂಶಗಳು ಯಾವ್ಯಾವು ಅಂತ ಬಂದಾಗ ಮೊದಲಿಗೆ ಕಾಣುವಂಥದ್ದು ರಾಜಕೀಯವಾಗಿ ಹಸ್ತಕ್ಷೇಪಗಳನ್ನು ಮಾಡುವಂಥದ್ದು. ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಇರುವಂತಹ ಒಂದು ದೊಡ್ಡ ಬೆದರಿಕೆ ಅಂತ ಅಂದ್ರೆ ಅದು ರಾಜಕೀಯ ಎಂದು ಹಸ್ತಕ್ಷೇಪ ಅಂತಾನೆ ಕರಿತೇವೆ. ಅಂದ್ರೆ ಸರ್ಕಾರಗಳು ಮಾಧ್ಯಮದ ಒಂದು ಕಾರ್ಯನಿರ್ವಹಣೆ ಮೇಲೆ ಅಕ್ಸೆಪ್ಷನೆ ಹಸ್ತಕ್ಷೇಪವನ್ನು ಮಾಡುವಂಥದ್ದು ಅಥವಾ ಅವರ ಪತ್ರಿಕಾ ಸ್ವಾತಂತ್ರ್ಯವನ್ನು ನಾಶಪಡಿಸುವಂಥದ್ದು, ಅವರನ್ನ ಬೆದರಿಸುವಂತಹ, ಎದುರಿಸುವಂತಹ ಅಥವಾ ಜೈಲುಗಳಿಗೆ ಅಟ್ಟುವಂತಹ ಕೆಲಸವನ್ನು ಸರ್ಕಾರಗಳು ಮಾಡುವಂಥದ್ದು. ಅಂಡ್ ಎರಡನೇ ಅಂಶ ಬಂದು ಡಿಜಿಟಲ್ ಕಣ್ಗಾವಲು ಅಂತ ಕರಿತೀವಿ. ಅಂದ್ರೆ ಈ ಒಂದು ಸೆನ್ಸರ್ಶಿಪ್ ಅಂತ ನಾವೇನ್ ಕರಿತೀವಿ ಅಥವಾ ಡಿಜಿಟಲ್ ಕಣ್ಗಾವಲು ಅಂತ ನಾವೇನ್ ಕರಿತೀವಿ, ಇದ್ರ ಮೂಲಕ ಬೆದರಿಕೆಯಾಗಿ ಇವನ್ನ ಮಾರ್ಪಡಿಸುವ ಮೂಲಕ ಅಂದ್ರೆ ಸರ್ಕಾರಗಳು, ಖಾಸಗಿ ಸಂಸ್ಥೆಗಳು ಪತ್ರಕರ್ತರ ಮೇಲೆ, ರಿಪೋರ್ಟರ್ಸ್ಗಳ ಮೇಲೆ ಒಂದು ಬೇಹುಗಾರಿಕೆಯನ್ನು ಮಾಡುವಂತಹ ಕೆಲಸವನ್ನ ಮಾಡ್ತಾ ಬಂದಿದ್ದಾವೆ. ಅಂಡ್ ನಕಲಿ ಸುದ್ದಿ ಅಂತ ನಾವು ಕರೆಯುವಂಥದ್ದು, ತಪ್ಪು ಮಾಹಿತಿ ಆಗಿರ್ಬೋದು ಅಥವಾ ಮಿಸ್ಇನ್ಫಾರ್ಮೇಶನ್ ಅಂತ ನಾವೇನ್ ಕರಿತೀವಿ ಅಥವಾ ಫಾಲ್ಸ್ ಇನ್ಫಾರ್ಮೇಶನ್ ಅಂತ ನಾವೇನ್ ಕರಿತೀವಿ, ಪತ್ರಿಕಾ ಸ್ವಾತಂತ್ರ್ಯವನ್ನ ದುರ್ಬಲಗೊಳಿಸುವಂತಹ ಒಂದು ಪ್ರಮುಖ ಕಾರಣಗಳಲ್ಲಿ ಒಂದು ಅಂತಾನೆ ಕರಿತಾ ಬರ್ತೀವಿ. ಸಮಾಜದಲ್ಲಿ ಸುಳ್ಳು ಮಾಹಿತಿಯನ್ನು ಹಬ್ಸೋದ್ರ ಮೂಲಕ ಸತ್ಯವಾದಂತಹ ನಿಜವಾದ ಮಾಹಿತಿ ಯಾವುದು, ಸುಳ್ಳು ಮಾಹಿತಿ ಯಾವುದು ಅಂತ ಎರಡೂ ನಡುವೆ ಒಂದು ಗೆರೆಯನ್ನ ಅಳಿಸೋದ್ರ ಮೂಲಕ ಸಂಘರ್ಷವನ್ನ ಉಂಟು ಮಾಡುವಂತಹ ಕೆಲಸವನ್ನ ಮಾಡ್ತಾ ಬರುತ್ತೆ. ಅದ್ರ ಜೊತೆಗೆ ಕಿರುಕುಳ ಅನ್ನುವಂಥದ್ದು ನೋಡ್ತಾ ಬರುವಂಥದ್ದು. ಅಂದ್ರೆ ಮುಖ್ಯವಾಗಿ ಸರ್ಕಾರಗಳಾಗಿರ್ಬೋದು ಅಥವಾ ಖಾಸಗಿ ಸಂಸ್ಥೆಗಳು ಕೆಲವೊಮ್ಮೆ ಪತ್ರಕರ್ತರ ಮೇಲೆ ಅಥವಾ ಲೈಕ್ ಏನು ಲೈಕ್ ಮಾಧ್ಯಮ ವರದಿಗಾರರು ಏನಿರುತ್ತೆ ಇವ್ರ ಮೇಲೆ ಲೈಕ್ ಕಿರುಕುಳವನ್ನ ಮಾಡುವಂತಹ, ದಾಳಿಯನ್ನ ಮಾಡುವಂತಹ ಒಂದು ಅಪಾಯಕಾರಿ ಪರಿಣಾಮವನ್ನು ಉಂಟು ಮಾಡ್ತಾ ಬಂದಿರ್ತವೆ. ಅನೇಕ ದೇಶಗಳಲ್ಲಿ ಪತ್ರಕರ್ತರ ಮೇಲೆ ಹಿಂಸೆಗಳಾಗಿರ್ಬೋದು, ಅವರನ್ನ ಸರ್ಕಾರಕ್ಕ ಸರ್ಕಾರದ ವಿರುದ್ಧವಾಗಿ ಬರೆದಂತಹ ವರದಿಗಾರರನ್ನ ಬಂಧನ ಮಾ ಬಂಧಿಸುವಂತಾಗಿರ್ಬೋದು ಅಥವಾ ಅವರನ್ನ ಬೆದರಿಸುವಂತದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಅದು ಗಾಜಾ ಆಗಿರ್ಬೋದು ಅಥವಾ ಇಸ್ರೇಲ್ ಆಗಿರ್ಬೋದು ಅಥವಾ ಮಯನ್ಮಾರ್ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಇಲ್ಲ ಪಾಕಿಸ್ತಾನ ಆಗಿರ್ಬೋದು. ಪ್ರತಿಯೊಂದು ರಾಷ್ಟ್ರಗಳಲ್ಲೂ ಕೂಡ ಸರ್ಕಾರಗಳಿಗೆ ತಮಗೆ ಬೇಕಾದ ಹಾಗೆ ಬರೆಯದಂತಹ ಅಥವಾ ತಮಗೆ ಬೇಕಾದ ಹಾಗೆ ವರದಿಯನ್ನ ಮಾಡದಂತಹ ವರದಿಗಾರರನ್ನ ಎದುರಿಸುವಂತಹ, ಬೆದರಿಸುವಂತಹ, ಬಂಧಿಸುವಂತಹ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ ಅನ್ನುವಂಥದ್ದು ನಾವು. ಅಂಡ್ ಭಾರತದ ಒಂದು ಪರಿಸ್ಥಿತಿಯನ್ನ ಅಥವಾ ಭಾರತದಲ್ಲಿ ಯಾವ ಮಟ್ಟಿಗೆ ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನ ಇದೆ ಅಂತ ನೋಡ್ತಾ ಬಂದಾಗ ಮೊದಲಿಗೆ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನವನ್ನ ಭಾರತ ಹೊಂದಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಬಂದಿರುತ್ತೆ. ಅದ್ರ ಜೊತೆಗೆ ಈ ಒಂದು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಾಂಕ ಏನಿದೆ ಇದು ಭಾರತವನ್ನ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತಾನೆ ಕರಿತಾ ಬಂದಿದೆ. And data protection act twenty twenty three ಆಗಿರ್ಬೋದು, ಟ್ವೆಲಿ ಏನು telecom twenty act twenty twenty three ಏನಿದೆ ಇವೆಲ್ಲವನ್ನು ಕೂಡ ಈ ಒಂದು ಸಂಸ್ಥೆ ಅನಾಲಿಸಿಸ್ ಅನ್ನ ಮಾಡಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಬರಬೇಕಾಗುತ್ತೆ. ಈ ಒಂದು ಇದ್ರ ಪ್ರಕಾರ ರಿಲಯನ್ಸ್ ಇಂಡಸ್ಟ್ರೀಸ್ ಗ್ರೂಪ್ ಏನಿದೆ ಇದು ಎಪ್ಪತ್ತಕ್ಕೂ ಹೆಚ್ಚು ಮಾಧ್ಯಮ ಸಂಸ್ಥೆಗಳನ್ನ ಹೊಂದಿದ್ದು ಎಂಟುನೂರು ಬಿಲಿಯನ್ ಎಂಟುನೂರು ಮಿಲಿಯನ್ ಜನರನ್ನ ತಲುಪಿದೆ ಅನ್ನುವಂಥದ್ದನ್ನ ನಾವು ಈ ಒಂದು ಸಂಸ್ಥೆ ಈ ಒಂದು ವರದಿ ಹೇಳ್ತಾ ಬಂದಿದೆ. ಅಂದ್ರೆ ಭಾರತದಲ್ಲಿ ಪತ್ರಕರ್ತರು ದಾಳಿಗಳಾಗಿರ್ಬೋದು, ಆನ್ಲೈನ್ ಕಿರುಕುಳಗಳಾಗಿರ್ಬೋದು, ಬೆದರಿಕೆಗಳನ್ನಾಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ಎದುರಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಹೊರಗಡೆ ಲೈಕ್ ಬಹಿರಂಗಪಡಿಸಿದೆ ಅನ್ನುವಂಥದ್ದು ನಾವು ನೋಡುವಂಥದ್ದು. ಅಂಡ್ ಕೊನೆಯದಾಗಿ ಈ ಒಂದು ಪತ್ರಿಕಾ ಸ್ವಾತಂತ್ರ್ಯ ಏನಿದೆ ಇದನ್ನು ಖಚಿತಪಡಿಸಿಕೊಳ್ಳಲಿಕ್ಕೆ ಇರು ಇರುವಂತಹ ಅಗತ್ಯ ಕ್ರಮಗಳಿಗೆ ಏನೇನು ಅಂತ ನೋಡ್ತಾ ಬಂದಾಗ ಮಾಧ್ಯಮ ಸಂಸ್ಥೆಗಳಿಗೆ, ಪತ್ರಕರ್ತರಿಗೆ, ವರದಿಗಾರರಿಗೆ ಹೆಚ್ಚಿನ ಒಂದು ಸ್ವಾಯತ್ತತೆಯನ್ನ, ಅಧಿಕಾರವನ್ನ ನೀಡೋದಾಗಿರ್ಬೋದು. ಅಂಡ್ ಆರ್ಥಿಕ ಸ್ವಾತಂತ್ರ್ಯವನ್ನ ಖಚಿತಪಡಿಸಿಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್ ಹೇಗೆ ಅಂದ್ರೆ ಸರ್ಕಾರಗಳು, ಪತ್ರಿಕೆಗಳು ಹೇಗೆ ನಡೀತವೆ ಅಂದ್ರೆ ಮುಖ್ಯವಾಗಿ ಅವಕ್ಕೆ ಬರುವಂತಹ ಜಾಹೀರಾತುಗಳ ಮೇಲೆ ಪತ್ರಿಕೆಗಳು ಹೆಚ್ಚು ಒಂದು ಅವಲಂಬನೆಯನ್ನು ಹೊಂದಿರ್ತವೆ. ಈ ಸರ್ಕಾರಗಳು ಅದನ್ನೇ ಒಂದು ಆಯುಧವನ್ನಾಗಿ ಮಾಡಿಕೊಂಡು ಯಾವ ಪತ್ರಿಕೆ ತನಗೆ ಬೇಕಾದ ಹಾಗೆ ವರದಿಯನ್ನ ಮಾಡೋದಿಲ್ವೋ, ಯಾವ ಪತ್ರಿಕೆ ತನಗೆ ಬೇಕಾದ ಹಾಗೆ ಕೇಳೋದಿಲ್ವೋ ಅಂತಹ ಪತ್ರಿಕೆಗಳನ್ನ ಅಂತಹ ಪತ್ರಿಕೆಗಳಿಗೆ ಜಾಹೀರಾತನ್ನ ನೀಡೋದನ್ನ ನಿಲ್ಲಿಸುತ್ತೆ. ಸೊ ಅದ್ರ ಅವ್ರದ್ದು ಒಂದು ಎಕನಾಮಿಕಲಿ ಅವರ ಏನು ಒಂದು ಲೈಕ್ ಸೆಕ್ಯೂರಿಟಿ ಏನಿರುತ್ತೆ ಅಥವಾ ಆರ್ಥಿಕ ಭದ್ರತೆ ಏನಿರುತ್ತೆ ಅದನ್ನ ಅಲ್ಲಾಡಿಸುವ ಮೂಲಕ ಅಥವಾ ಅದನ್ನ ನಾಶಪಡಿಸುವ ಮೂಲಕ ಆ ಪತ್ರಿಕೆಗಳನ್ನು ದುರ್ಬಲಗೊಳಿಸುವಂತಹ ಒಂದು ಅನ್ನ ಏನು ಒಂದು ಕಾರ್ಯವನ್ನು ಕೂಡ ಮಾಡಲಾಗುತ್ತೆ. ಸೊ ಅದರಿಂದಾಗಿ ಆರ್ಥಿಕ ಸ್ವಾತಂತ್ರ್ಯವನ್ನ ಬಲಪಡಿಸ್ಕೊಳ್ಳುವಂಥದ್ದು, ಖಚಿತಪಡಿಸ್ಕೊಳ್ಳುವಂಥದ್ದು, ಸೆನ್ಸಾರ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟವಾದಂತಹ ಮಾನದಂಡಗಳನ್ನ, ನಿಯಮಗಳನ್ನ ಒಂದು ನೀತಿಗಳನ್ನು ಹೊರತರುವ ಮೂಲಕ ಇರುವಂತಹ ಒಂದು ವೇಗ ಅಂತ ಏನು ಕರಿತೀವಿ ಅದನ್ನು ಕಮ್ಮಿ ಮಾಡುವಂಥದ್ದು, ಅಂಡ್ ಪತ್ರಕರ್ತರ ಮೇಲೆ ಆಗುವಂತಹ ದಾಳಿಗಳನ್ನ, ದಬ್ಬಾಳಿಕೆಯನ್ನ ಅಥವಾ ಬೆದರಿಕೆಯನ್ನ ತಡೆಗಟ್ಟೋದಕ್ಕೋಸ್ಕರ ಸೂಕ್ತವಾದಂತಹ ಕಾನೂನುಗಳನ್ನ ತರುವ ಮೂಲಕ ಸರ್ಕಾರಗಳು ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನ ಗೌರವಿಸಬೇಕು ಮತ್ತು ಬೆಂಬಲಿಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಈ ಮಾಡ್ತಾ ಇದ್ದೀನಿ. Thank you.